ಬಾಯ್.
ಏ ಬಾ ಮುಂದಕ್ಕೆ, ಒಳಗೆ ಬಾಪ.
ಸ್ವಲ್ಪ ಒಳಗೆ.
ಒಳಗೆ ಬರ್ಬೇಕಾ?
ಸುಮ್ಮನೆ ಒಂದು ರೌಂಡ್ ಮಾಡಿ,
ಏ ಹಂಗಲ್ಲ, ಇವಳ
ಈಗ
ಸುಮ್ಮನೆ ಒಂದು.
ಕಡೆಗೆ ಬಾರೋ.
ಇರ್ಲಿ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಇಲ್ಲ, ಅವ್ರು ಕೂರ್ತಾರಲ್ಲ ಅವ್ರು. ಈಗ ಬ್ಯಾಲೆನ್ಸ್ ಆಯ್ತು ಆಯ್ತು.
ಹಾಂ,
ಈಗ
ವಾಸುದೇವ.
ಆಳ ಇದೆಯಾ
ಒಂದು 10 ಅಡಿ ಆಳ ಆಯ್ತು ಕೆಲವು ಕಡೆ.
ಎಲ್ಲಿ?
ಎಷ್ಟಡಿ ಆಳ ಇದೆ
ಅಯ್ಯೋ, ಮಕ್ಕಳು ಯಾಕೆ ಹೋಯ್ತು ಅಲ್ಲಿಗೆ?
8 ಅಡಿ ಇದೆ.
ಯಾಕೆ ಹೋಗ್ತಾವ್ರೆ ಮಕ್ಕಳು?
ನೋಡಿ, ಎಲ್ಲ ಎಷ್ಟು ಆಳ ಇದೆ. ಆದರೂ ಎಲ್ಲಿ ತನಕ ಬಂದು ಎಲ್ಲ ಸ್ವಿಮ್ ಮಾಡ್ತಾ ಇದ್ದಾರೆ. ಎಷ್ಟು ಅಡಿ ಇದೆ ಭದ್ರಾ?
ಒಂದು 10 ಅಡಿ 8 ಅಡಿ ಅಮ್ಮ.
ಯಾಕೆ
ಹಾಂ ಹಾಂ ಹಾಂ,
ಬನ್ನಿ.
ಹೋಗ್ಬೇಕಪ್ಪ ಅಲ್ಲಿ ಮಕ್ಕಳು?
ಹಾಂ,
ಮಕ್ಕಳು ಯಾಕೆ ಹೋಗ್ಬೇಕು?
ಏನೋ ಆಸೆ.
ಏನಾಗಲ್ಲ.
ಇಲ್ಲೆಲ್ಲ ಕಮ್ಮಿ ಅನ್ಸುತ್ತಲ್ಲ, ಇಲ್ಲ 3 ಅಡಿ, 3 ಅಡಿ 4 ಅಡಿ.
ಓಕೆ ಓಕೆ,
ಹಾಂ, 4 ಅಡಿ 5 ಅಡಿ.
ಚೆನ್ನಾಗಿದೆ, ಜಾಲಿಯಾಗಿ.
ತುಂಗಭದ್ರಾ ನಮೋ ನಮಃ, ತುಂಗಭದ್ರಾ ನಮೋ ನಮಃ, ತುಂಗಭದ್ರಾ ತಾಯಿ ನಮೋ ನಮಃ, ಭಾಸ್ಕರಾಯ ನಮೋ ನಮಃ, ತುಂಗಭದ್ರಾಯ ನಮೋ ನಮಃ, ತುಂಗಭದ್ರಾ ತಾಯಿ ನಮೋ ನಮಃ, ತಾಯಿ ಜಗನ್ಮಾತೆ ಗಂಗಾಂಬಿಕೆ ತುಂಗಭದ್ರಾ ನಮೋ
ಬಿಡಿ ಬಿಡಿ, ಕೈ ಬಿಡಿ.
ನಂಗೆ ಆಸೆ ಇತ್ತು <laughs> ಇದರಲ್ಲಿ ಬರಬೇಕು ತೆಪ್ಪದಲ್ಲಿ.
ನಮಃ,
ಭಾಳ ವರ್ಷ ಆಗ್ಬಿಟ್ರೆ. ಅಂದರೆ ಈ ತೆಪ್ಪದಲ್ಲಿ ಯಾವಾಗ ಹೋಗಿದ್ದು ಅಂತಂದರೆ, ನಾನು ತುಂಬ ಚಿಕ್ಕವಳಿದ್ದಾಗ ಮುತ್ತತ್ತಿಲಿ.
ಹ್ಞೂ
ಅವಾಗೆಲ್ಲ ಏನು ನಮಗೆಲ್ಲ ಒಂದು 5-6 ವರ್ಷ ಇರಬೇಕು ಅಂತ ಅಂದ್ಕೊಳ್ತೀನಿ.
ಹ್ಞೂ
ತುಂಗಭದ್ರಾ
ಅವಾಗೆಲ್ಲ ತೆಪ್ಪದಲ್ಲೇ ಹೋಗಬೇಕಾಗಿತ್ತು
ಹ್ಞೂ
ಹಳ್ಳಿಗಳಲ್ಲಿ
ಮುತ್ತತ್ತಿಗೆ ಹೋಗಬೇಕು ಅಂದರೆ.
ಹ್ಞೂ.
ತುಂಗಭದ್ರಾ ನಮೋ ನಮಃ, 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 ತಾಯಿ ಗಂಗಾಮಾತೆ ನಮೋ ನಮಃ, ತುಂಗಭದ್ರಾ ನಮೋ ನಮಃ, ತುಂಗಭದ್ರಾ ನಮೋ ನಮಃ, ತುಂಗಭದ್ರಾ ನಮೋ ನಮಃ, ತುಂಗಭದ್ರಾ ನಮೋ ನಮಃ,
ಹಾಗೆ ಇವತ್ತು ಆ ಆಸೆನ ಪೂರೈಸ್ಕೊಂಬಿಟ್ಟೆ <laughs> ಕೂಡ್ಲಿಗೆ ಬಂದು. ತುಂಗಭದ್ರಾ ತುಂಗಭದ್ರಾ. ಓಕೆ.
ಇಲ್ಲಿ ಆಳ ಇದೆಯಾ?
ತುಂಗಭದ್ರಾ ನಮೋ ನಮಃ, ತುಂಗಭದ್ರಾ ನಮೋ ನಮಃ,
ಇಲ್ಲೆಲ್ಲ 4 ಅಡಿ 5 ಅಡಿ ಆಳ ಇರೋದೆಯಾ
ಹ್ಞೂ,
ಹಾಂ,
ಹಂಗಿದೆ.
ಆ ಕಡೆ ಇದೆಯಾ?
ತುಂಗಭದ್ರಾ
ಒಂದು ದಿನಕ್ಕೆ ಎಷ್ಟು ಟ್ರಿಪ್ ಮಾಡ್ತೀರಾ?
ತುಂಗಭದ್ರಾ ನಮೋ
ಬಂದಂಗೆ ಹಿಂಗೆ
ಹಾಂ,
ಬಂದಂಗೆ.
ಒಂದು 10 ಟ್ರಿಪ್ ಮಾಡ್ತೀವಿ.
ಒಂದು 2000 ಮಾಡ್ತೀರಾ, 3000 ಮಾಡ್ತೀರಾ?
ಅಷ್ಟೆಲ್ಲ ಆಗಲ್ಲಮ್ಮ, ಜಾತ್ರೆ ಟೈಮಲ್ಲಿ ಆಗುತ್ತೆ.
ಹಾಂ
ಈ ಟೈಮಲ್ಲಿ ಈಗ ಬಂದಾರೆಲ್ಲ ಅದೇ ಅವ್ರೊಂದು 3 ಜನ 7 ಜನ ಬಂದರು,
ಹಾಂ, 350.
ಇವರೆಲ್ಲ 6 ಜನ ಬಂದರು.
ಹಾಂ
ಇವರು ಒಂದು ಸ್ವಲ್ಪ ಎಲ್ಲ ಸ್ನಾನಕ್ಕೆ ಬಂದಿರ್ತಾರೆ ಕೆಲವು ಬಿಸಿಲಲ್ಲ.
ಹಾಂ
ಹ್ಞೂ.
ಹಾಂ ಹಾಂ ಹಾಂ
ನಿಮ್ಮಂಗೆ ಹೊರಗಡೆ ಕೆಲವರೆಲ್ಲ ಆಮೇಲೆ ಜಾತ್ರೆ ಎಲ್ಲ ಬಂದು ಹೋಗಿರ್ತಾರಲ್ಲ, ಹತ್ತಿದಾರೆ ಹತ್ತಲ್ಲ.
ಹಾಂ
ಇಲ್ಲ ಹಳ್ಳಿಯರೆಲ್ಲ ನೀರಲ್ಲಿ ನಡೆದಾಡ್ತೀವಿ ಅಂತಾರೆ ತಣ್ಣದು.
ಹಾಂ. ಓಹೋ, ಸರಿ ಸರಿ ಸರಿ. ಅಂದರೆ ನಿಮ್ಮ ಜೀವನ ಒಂದು ಸ್ವಲ್ಪ ಕಷ್ಟವೇ ಇದೆ.
ಹಂಗೂ ಹಿಂಗೂ ಆಗುತ್ತೆ, ಪರವಾಗಿಲ್ಲ.
ಓಕೆ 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 ಓಕೆ.
ಒಂದು 500 1000 ದೇವ್ರು ಎಷ್ಟು ಕೊಡ್ತಾನ
ತುಂಗಭದ್ರಾ ನಮೋ ನಮಃ.
ಅಂತೂ ನೀವೆಲ್ಲ ಶ್ರಮಜೀವಿಗಳು ಬಿಡಿ, ಎಲ್ಲರಿಗೂ ಎಂಟರ್ಟೈನ್ ಮಾಡಿಸ್ತೀರಾ.
ಎಷ್ಟು ಕೊಡ್ತಾನೋ ದೇವ್ರು ಅಷ್ಟೇ ಅನ್ಬೇಕು.
ಹಾಂ,
ಒಂದು ದಿವಸ 500, ಒಂದು ದಿವಸ 100.
Okay okay okay.
ತಾಯಿ ತುಂಗಭದ್ರಾ ತಾಯಿ ಎಷ್ಟು ಕೊಡ್ತಾಳೋ.
ನಾನಂತೂ ನಿಮ್ಗೆ 200 ರೂಪಾಯಿ ಕೊಟ್ಬಿಡ್ತೀನಿ.
ಆಮೇಲೆ ದೇವ್ರ ಸೇವೆ ನಾವು ಇಲ್ಲಿ ಬಂದಾಗ ದೇವ್ರ ಗೌರಿ ಬಂಡೆ
ಹೌದು. ಹಾಂ, ಹ್ಞೂ,
ಪಂಚಲಿಂಗ ಇದೆ ಅಲ್ಲೊಂದು
ಅಲ್ಲ, ಇವರೆಲ್ಲ ಅಲ್ಲಿ ತನಕ ನಡ್ಕೊಂಡು ಹೋಗಿದಾರಾ?
ಇಲ್ಲ, ಅವ್ರು ಆ ಕಡೆಯಿಂದ ಬಂದಿದ್ದಾರೆ, ಆ ದಿಕ್ಕಲ್ಲಿ ಬಂದಿದ್ದಾರೆ.
ಓಡಾಡ್ತಾರಮ್ಮ, ಆ ಕಡೆ ಈ ಕಡೆಯಿಂದ ಓಡಾಡ್ತಾರೆ.
ಅಯ್ಯೋ, ಅಷ್ಟು ಆಳ ಇರುತ್ತಲ್ಲ.
ಅಂದ್ರೆ ಕೆಲವೊಂದು ಜಾಗದಲ್ಲಿ ಆಳ ಇಲ್ಲ ಇದು. ಹಂಗ ಓಡಾಡಿದ್ರೆ ಆಳ ಇದೆ.
ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಇದು ಆಳ ಇಲ್ಲ ಆಳ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ?
ರೂಟ್ ಇರುತ್ತೆ ಅಂದ್ರೆ ಅಕ್ಕಪಕ್ಕದ ಇರೋರಿಗೆ ಅವ್ರಿಗೆ ಗೊತ್ತಿರುತ್ತೆ, ರೂಟ್ ಇರುತ್ತೆ.
ಗೊತ್ತಿರುತ್ತಾ?
ಫುಲ್ ಡ್ರೈ ಆದಾಗ, ಸ್ವಲ್ಪ ಜಾಸ್ತಿ ಡ್ರೈ ಆದಾಗ ನೀರು
ಇಲ್ಲ, ಜಾತ್ರೆಗೆಲ್ಲ ಓಡಾಡ್ತಿರ್ತಾರಲ್ಲ ಸ್ನಾನಕ್ಕೆ ಅಂತ ಬಂದಾಗ ನೋಡ್ಕೊಂಡಿರ್ತಾರೆ.
ಇಲ್ಲಿಂದ ಆ ಕಡೆಗೆ ಬರೀ ನಡ್ಕೊಂಡೇ ಓಡಾಡ್ತಾರಾ? ಇಲ್ಲ,
ಗೊತ್ತಿರೋದಷ್ಟೇ ಓಡಾಡ್ತಾರೆ.
ಗೊತ್ತಿರೋರು ಅಷ್ಟೇ ಓಡಾಡ್ತಾರೆ.
ಗೊತ್ತಿಲ್ಲದರೆಲ್ಲ.
ಈಗ ನಾವು ಭದ್ರಾಗ್ ಹೋಗಿ ಬಂದ್ವಿ.
ಇದು ಸಂಗಮ ಜಾಗ ಇದು.
ಈಗ ಕರ್ಕೊಂಡು ಹೋಗ್ತಾವ್ರೆ.
ತುಂಗಭದ್ರಾ ಸಂಗಮ.
ಈಗ ತುಂಗಭದ್ರೆಯಿಂದ ಈಗ ಸಂಗಮಕ್ಕೆ ಹೋಗ್ತಾ ಇದೀವಿ. ಸಂಗಮದಿಂದ ಈಗ ತುಂಗಾಗ್ ಹೋಗ್ತಾ ಇದೀವಿ. ಈಗ ತುಂಗಾಗ್ ಬಂದ್ವಿ ಅಲ್ವಾ?
ಹೌದು, ಇದು ತುಂಗಾ ನದಿ, ಅದು ಭದ್ರಾ ನದಿ.
ಬಹಳ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲಿ ಕಾಣುತ್ತೆ ನೋಡ್ರಿ ಅಮ್ಮ, ಸರ ಕಂಡಂಗೆ ಗೊತ್ತಾಯ್ತ್ರ ಗಾಳಿಗೆ? ಆ ಸೈಡ್ ಹೋದ್ರೆ ಗೊತ್ತಾಗುತ್ತೆ.
ಏನ್ ಸರ?
ಈ ಥರ ಹಿಂಗಿಲ್ವಾ ಸರ, ವಿ ಶೇಪಲ್ಲಿ?
ಈ ಒಂಥರ ನಕ್ಷೆ ಶೇಪಲ್ಲಿ ಬರ್ತಾ ಇದೆ ನೋಡ್ರಿ ನೀರು.
ಹಾಂ.
ಆ ಕಡೆ ಈ ಕಡೆ ಗಾಳಿಗೆ ತೆರೆ ಕಾಣ್ತಾ ಇದೆ.
ಹೌದೌದೌದು.
ಆ ನಡುವೆ ಎಳ್ಕೊಂಬರ್ತಿರೋ ಜಾಗದಲ್ಲಿ ತೆರೆ ಕಾಣಲ್ಲ.
Okay okay.
ಅದೇ ಸಂಗಮ.
ಇಲ್ಲೆಲ್ಲ ಮೀನುಗಳೆಲ್ಲ ಇದೆಯಾ?
ಮೀನೆಲ್ಲ ಇದೆ.
ಕ್ರಾಕಡೈಲ್ಸ್?
ಮೋಸ್ಟ್ಲಿ.
ಅಂಥವೆಲ್ಲ ಇಲ್ಲ, ಕಮ್ಮಿ. ಅವು ಯಾವಾಗ ಮಳೆ ಗಿಳೆ ಹೊಳೆ ಬರುತ್ತಲ್ಲ, ಆಗ ಕಾಣ್ತಿತ್ತು ಅದು.
ಆವಾಗ ಇರುತ್ತಾ? ಇಲ್ಲಾಂದ್ರೆ ಇರಲ್ಲ.
ಈ ಕಡಿಮೆ ನೀರಿದ್ದಲ್ಲಿ ಇರಲ್ಲ.
Okay okay, long drive. ಸಾಕು, ನಾವು ಬೆಂಗಳೂರಿಗೆ
ಇಲ್ಲಿದೆ ನೋಡ್ರಿ, ಆ ಹುಡುಗರು ನಿಂತಿದಾರಲ್ಲ, ಹಿಂಗೆ ಹೋಗ್ತಾ ಇದೆ.
ಹಾಂ, ಹೌದೌದು, ಕರೆಕ್ಟ್.
ಪಾಯಿಂಟ್.
ಹಾಂ, ಮಧ್ಯ, ಆ ಹೊಳೆಗೂ ಈ ಹೊಳೆಗೂ ಮಧ್ಯ, ಕರೆಕ್ಟ್, ಈಗ ಕಾಣಿಸ್ತಾ ಇದೆ.
ಈ ನೀರು ಮುಟ್ಕೊಳ್ರಿ, ಬಿಸಿನೀರು, ಅದು ತಣ್ಣೀರು.
ಹಾಂ.
ಈ ಕಡೆ ಬಿಸಿನೀರು.
ಯಾವ ಕಡೆದು?
ಈ ಕಡೆ ಸ್ವಲ್ಪ ನಿಲ್ಲುತ್ತೆ ನೀರು, ಶಿವಮೊಗ್ಗ ನೀರು. ಬೆಚ್ಚಗಿದೆ. ಆ ಕಡೆ ಮುಟ್ಟಿದ್ರೆ ಹರಿಯುತ್ತೆ, ಕೋಲ್ಡ್ ಅದು.
ಹಾಂ
ಅಂದ್ರೆ ತುಂಗಾ ಬೆಚ್ಚಗಿರುತ್ತೆ.
ಅಂದರೆ ನೀರು ಡ್ಯಾಮಿಂದ ಕಮ್ಮಿ ಬಿಟ್ಟಿದ್ದಾರೆ.
ನಿಲ್ಲುತ್ತಲ್ಲಮ್ಮ, ಇದು ನೀರು.
ನೀರು ನಿಂತೇ ಇರ್ತಲ್ಲ.
ಕುಡಿಯಕ್ಕೆ ಬಿಟ್ಟೇ ಇಲ್ಲ ಈಗ ಅದು.
ಹಾಂ.
ಏನು ನೀರು ಸ್ಟಾಕ್ ಒದ್ ನಿಂತಿರೋದಷ್ಟೇ ನೀರಿದೆ.
ಇದು ನಿಂತಿರೋದು ತುಂಗಾದು. ಭದ್ರಾ ನೀರು ಫ್ಲೋ ಇದೆ.
ಅದು ಸ್ವಲ್ಪ ಹರಿತಿದ್ ನೀರು.
ಯಾಕೆಂದರೆ ಭದ್ರಾ ಡ್ಯಾಮಿಂದ, ಲಕ್ಕವಳ್ಳಿ ಡ್ಯಾಮಿಂದ ನೀರು ಬಿಟ್ಟಿರ್ತಾರೆ.
ಚಾನಲ್ಲಿಗೆ.
ಚಾನಲ್ಲು.
ಅದಕ್ಕೆಲ್ಲ ಬಿಡ್ತಾನೆ ಇರ್ತಾರೆ ಯಾವಾಗ.
ಇದು ಶಿವಮೊಗ್ಗದಿಂದ ಬರೋ ನೀರು, ಅದು ಭದ್ರಾವತಿಯಿಂದ ಬರೋ ನೀರು.
ಅದಕ್ಕೆ ಅದು ಭದ್ರಾ.
ತುಂಗಾ.
ಇದು ತುಂಗಾ.
ಅದಕ್ಕೆ ತುಂಗಭದ್ರಾ.
ಅಂದ್ರೆ ಅಕ್ಕ ತಂಗಿ.
ಭದ್ರಾವತಿಯಿಂದ ಬರೋದು
ಭದ್ರಾ, ಹಾಂ, ಶಿವಮೊಗ್ಗದಿಂದ ಬರೋದು ತುಂಗಾ.
ಶಿವಮೊಗ್ಗ.
ಹಂಗಮ್ಮ.
ಮಂಗಳೂರಿಂದ ಒಂದು ಕಡೆ ಇದು ವರಾಹ ಅಂತ ಒಂದೇ
ಅದೆಲ್ಲ ಯಾರು ಗೊತ್ತು? ನನಗೆ ಗೊತ್ತೇ ಇಲ್ಲ.
ನನಗೂ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು. ನಾನು ಎಲ್ಲಿ ಸಂಗಮ ಆಗುತ್ತೆ ಅಂದ್ರೆ ಹರಿಹರ ಅನ್ಕೊಂಡಿದ್ದೆ. ಇದು ನೋಡಿದ್ರೆ ಕೂಡ್ಲಿ.
ಹರಿಹರ ಸಂಗಮ ಇಲ್ಲ, ಮಂತ್ರಾಲಯ ಇದೆ ಸಂಗಮ, ಶ್ರೀರಂಗಪಟ್ಟಣ ಇದೆ.
ಹಾಂ, ಸಂಗಮ ಇದೆ.
ಇದು ಕೂಡಲಿ.
ಕೂಡಲಿ.
ಸಂಗಮೇಶ್ವರ ಇದು.
ಸಂಗಮೇಶ್ವರ, ಹಾಂ.
ಅಲ್ಲಿ ಕೂಡಲ ಸಂಗಮ.
ಕೂಡಲ ಸಂಗಮ.
ಕೂಡಲಿ ಇದು, ಅದು ಸಂಗಮೇಶ್ವರ.
ಕೂಡಲ. ಹಾಂ.
ನಮ್ಮೂರ್ ಸಂಗಮದಲ್ಲಿ ಕಾವೇರಿ, ಅರ್ಕಾವತಿ.
ಹಾ, ಕಾವೇರಿ, ತಲಕಾವೇರಿ ಅಲ್ಲೊಂದಿದೆ ನೋಡಿ.
ಶ್ರೀರಂಗಪಟ್ಟಣದಲ್ಲಿ?
ಶ್ರೀರಂಗಪಟ್ಟಣ ಇದು ಕಪಿಲ.
ಕಪಿಲ ಜಾಯಿನ್ ಆಗದ?
ಶ್ರೀರಂಗಪಟ್ಟಣದಲ್ಲಿ, ಶ್ರೀರಂಗಪಟ್ಟಣ ಇದರಲ್ಲಿ ಟಿ ನರಸೀಪುರ.
ಟಿ ನರಸೀಪುರ ನಾನು ನೋಡಿದ್ದೀನಿ, ಟಿ ನರಸೀಪುರ.
ಕ್ಷೇತ್ರ ಪಾಲಕ ನೋಡ್ರಿ, ಅಲ್ಲಿ ಕರಟಿ ಕಂಬ ಇದೆ ಗೋಪುರ.
ಹಾಂ.
ಕಾಲಭೈರವ ಅಂತ, ಆದಿಚುಂಚನಗಿರಿ ಕಾಲಭೈರವ ಅಂತಾರಲ್ಲ, ಆ ಬೆಟ್ಟದ ಮೇಲಿದೆ ಇಲ್ಲಿ ಕ್ಷೇತ್ರ ಪಾಲಕ ಅವರು.
ಹಾಂ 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 ಹಾಂ
ಕ್ಷೇತ್ರ ಅಧಿಪತಿ ನರಸಿಂಹಸ್ವಾಮಿ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಒಂದು ವಿಷ್ಣು ಪಾದ ಇದೆ ಬಲದ ಕಡೆ. ಆ ಕಡೆದು ವಿಷ್ಣು ಪಾದ, ಈ ಕಡೆದು ಹರಿಪಾದ.
ಹಾಂ ಹಾಂ ಹಾಂ
ಬಸವಣ್ಣ ಇದೆಯಲ್ಲ, ಅದು ಎದುರುಗಡೆ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಒಳಗಡೆನೂ ಒಂದು ತೀರ್ಥ ನೀರು ಬರುತ್ತೆ.
ಹಾಂ ಹಾಂ ಹಾಂ
ಎರಡು ನೀರು ಬಿಡ್ತಾ ಇದೆ, ಜಲದ ನೀರು.
ಹೌದಾ?
ಈ ಸಂಗಮೇಶ್ವರ ಗುಡಿ ಅನ್ನೋದು ಅದಕ್ಕೆ. ಆಮೇಲೆ ಶಾರದಾಂಬೆ, ಶೃಂಗೇರಿ ಶಾರದಾಂಬೆ ಇದೆಯಲ್ಲ, ಶಂಕರಾಚಾರ್ಯ ಕರೆದೊಯ್ಬೇಕಾದ್ರೆ ಇಲ್ಲಿ ನೆಲೆ ನಿಂತಿದ್ದಂತೆ. ಇಲ್ಲಿ ನಿಂತಿರೋದು ಶಾರದಾಂಬೆ, ಅಲ್ಲೆಲ್ಲ ಕೂತಿರೋದು.
ಹೌದಾ?
ತಾಯಿ ಇದ್ದಾಳಲ್ಲ ಈ ಶಾರದಾಂಬೆ.
ಅಲ್ಲಿ ಮಠ ಇದೆಯಲ್ಲ, ಶೃಂಗೇರಿ ಶಾರದಾಂಬೆ ಅಂತಾರೆ, ನೆಲೆ ನಿಂತಿದ್ದಾರೆ ಇಲ್ಲಿ. ನಿಂತಿದ್ದಾರೆ ಅಂದರೆ ಎರಡು ಕಾಲ್ ಮೇಲೆ ನಿಂತಿರೋದು. ಯಾವಾಗಲೂ ಇರ್ತಾರೆ ನವರಾತ್ರಿಯಲ್ಲಿ ಅಲ್ಲಿ ಅಂತ ಅಲ್ಲಿ ಕೂತ್ಕೊಂಡಿದ್ದಾರೆ.
ನಾನು ಹೋಗ್ಬೇಕಾ?
ಹೆಂಗೆ ಎಳಿತಾರೆ, ಹೆಂಗೆ ಬಿಡ್ತಾರೆ.
ಹ್ಞೂ, ಹೇಳಿ ಬಾ.
ಅವ್ರಿಗೆ 200 ರೂಪಾಯಿ ಕೊಡಪ್ಪ, ಆಮೇಲೆ ನಾನು ಕೊಡ್ತೀನಂತೆ.
ನಿಧಾನ ಎದ್ದೇಳಿ ಸರ್.